ಅಣ್ಣ, ಅತ್ತಿಗೆ.
ತಮ್ಮ, ಹೊಲಕ್ಕೆ ಬರುವುದು ಇಷ್ಟೇಕೆ ಲೇಟ್ ಆಯಿತು?
ಅಣ್ಣ, ಇವತ್ತು ಕರಿಯಮ್ಮ ದೇವಿಯ ಜಾತ್ರೆ. ಇವತ್ತು ದರ್ಶನ ಪಡೆಯಲು ಸಾವಿರಾರು ಭಕ್ತರು ಸರ್ತಿ ಸಾಲಿನಲ್ಲಿ ನಿಂತಿದ್ದಾರಣ್ಣ. ನಾವು ಕೂಡ ಆ ತಾಯಿ ದರ್ಶನ ಪಡೆದುಕೊಂಡು ತೋಟಕ್ಕೆ ಬರುವುದು ಸ್ವಲ್ಪ ತಡವಾಯ್ತಣ್ಣ.
ಹೌದು ಮಾವ, ಎಲ್ಲ ದೇವರಿಗೆ ಹೋಗಿ ನಾವು ಅಭಿಷೇಕ ಮುಗಿಸ್ಕೊಂಡು ಬರೋದ್ರಲ್ಲಿ ಸ್ವಲ್ಪ ತಡವಾಯ್ತು. ಮಾವ, ಆಶೀರ್ವಾದ ಕೊಡಿ. ಅದರಂತೆ ಈ ಪ್ರಸಾದವನ್ನು ಸ್ವೀಕಾರ ಮಾಡಿ.
ತಂಗಿ, ಅವತಾರ ಪುರುಷನಾದ ಆ ನಿನ್ನ ತಂದೆಯಲ್ಲಿ ಏನಂತ ಬೇಡ್ಕೊಂಡು ಬಂದೆಯಮ್ಮ ನೀನು?
ರೇಖಾ, ನಿನ್ನ ತಂಗಿ ನೀನು ಬೇಡಿಕೊಂಡು ಬಂದಿರ್ತಾಳೆ. ನಮಗೆ ಆ ತಂದೆ ಮಕ್ಕಳ ಭಾಗ್ಯ ಕರುಣಿರ್ತಲಿಲ್ಲ, ನಮಗಾದರೂ ಮಕ್ಕಳ ಭಾಗ್ಯ ಕೊಡು ಎಂದು ಬೇಡಿಕೊಂಡು ಬಂದಿರಬೇಕವಲ್ಲ, ಅಲ್ಲವೇ ಲಕ್ಷ್ಮಿ?
ಮಾವನವರೇ, ಈ ನಿಮ್ಮ ಕಲ್ಪನೆ ತಪ್ಪಾಗಿದೆ. ಯಾಕಂದ್ರೆ ಈ ಸಾವಿರ ಹಳ್ಳಿಗೆ ಉತ್ತಮರ ಮನೆತನ ಎಂದು ಈ ಮನೆ ಬಿರುದು ಪಡೆದಿದೆ. ಅದಕ್ಕೋಸ್ಕರ ಈ ಬಂಗಾರದಂತ ಮನೆಗೆ ಯಾವ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಆ ದೇವರ ಹತ್ರ ನಾನು ಬೇಡ್ಕೊಂಡು ಬಂದೆ ಅಕ್ಕ.
ನಿನ್ನಂತ ಸದ್ಗುಣಿ ಈ ನನ್ನ ಮೈದುನಿಗೆ ಮಡದಿಯಾಗಿ ಬರ್ಬೇಕಾದ್ರೆ ಅವನ ಅದೃಷ್ಟ ಮಾಡಿದ್ದಾನೆ. ನೋಡಪ್ಪ ಮೈದುನ, ಈ ರೈತರ ಮಕ್ಕಳಿಗೆ ಅನ್ಯಾಯ ಮಾಡುವ ರಾಜಕಾರಣಿಗಳೇ ಆಗಿರ್ಲಿ, ಸರ್ಕಾರದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳೇ ಆಗಿರ್ಲಿ, ದಲಾಲಿ ಅಂಗಡಿ ಮುಖಂಡರೇ ಆಗಿರ್ಲಿ, ಅಂತವರಿಗೆ ಒಂದು ಬುದ್ಧಿ ಕಲಿಸಲು ವೀರ ಪರಶುರಾಮಂತೆ ಕೈಯಲ್ಲಿ ಕೊಟ್ಟೆ ಹಿಡಿದು ಅವರಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಿ ಈ ರೈತ ಬೆಳೆದ ಬೆಲೆಗೆ ಸರಿಯಾದ ದರ ದೊರೆಯುವ ಹಾಗೆ ನೀನು ಮಾಡ್ಬೇಕು ಮೈದುನ, ನೀನ್ ಮಾಡ್ಬೇಕು.
ಅತ್ತಿಗೆಮ್ಮ, ನಿನ್ನ ಮತ್ತು ಅಣ್ಣನ ಆಶೀರ್ವಾದ ಈ ನಮ್ಮ ನಾಡಿನಲ್ಲಿ ರಂಟೆ ಮೇಲೆ ಕೈ ಇಟ್ಟು ಭೂಮಿಯನ್ನು ಉಳುವ ನಾಡಪ್ರಭು ಅನ್ನದಾತರ ಹಸ್ತ ನನ್ನ ತಲೆ ಮೇಲಿದ್ದರೆ ರೈತರು ಬೆಳೆದ ಮಾಲನ್ನು ಕಮ್ಮಿ ರೇಟಿಗೆ ಖರೀದಿ ಮಾಡಿಕೊಂಡು ಅಕ್ರಮ ಮರಳು ದಂಧೆ ಮಾಡುವ ಗೋಡೌನ್ನಲ್ಲಿ ಸ್ಟಾಕ್ ಮಾಡಿ ದುಬಾರಿ ರೇಟ್ಗೆ ಮಾರಿಕೊಂಡು ರೈತರು ದುಡಿದ ಬೆವರಿನಿಂದ ಮಣಿ ಮಣಿ ಕಟ್ಟಿಕೊಂಡು ಏಸುರ ಮನೆ ಕತ್ತಲಾಗಿ ಮಲಗುತ್ತಿರುವ ಕಾಮದ ಮೋಜಿನ ಆಟ ಆಡುವ ದಲ್ಲಾಳಿ ಮೋಸದ ಚಂದ್ರಕಾಂತನ ಕೂಡ ಅಲ್ಲರಿಸಿ ಬಿಡ್ತೇನೆ ಅತ್ತಿಗೆ, ಅಲ್ಲರಿಸಿ ಬಿಡ್ತೇನೆ. ಅಷ್ಟೇ ಅಲ್ಲಮ್ಮ, ಮುಗ್ಧ ರೈತರಿಂದ ಹೋಟು ಪಡೆದುಕೊಂಡು ಆರಿಸಿ ಬಂದ ಮೇಲೆ ರೈತರಿಗೆ ರಕ್ತದ ಕಣ್ಣೀರು ಕುಡಿಸುವ ಎಣ್ಣೆ ಸೂರ್ಯಕಾಂತರ ರುಂಡವನ್ನು ಈ ರೈತ ಹಿಡಿದ ಗಂಡು ಕೊಂಡಿದ್ದವನ ರುಂಡವನ್ನು ಕತ್ತರಿಸಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಹಾತ್ಮ ಗಿಡಕ್ಕೆ ನೇತು ಹಾಕಿ ಬಿಡುತ್ತೇನೆ. ಅಷ್ಟೇ ಅಲ್ಲಮ್ಮ, ಮಾಧ್ಯಮ ರೈತರ ಭೂಮಿಯನ್ನು ಕಮ್ಮಿ ರೇಟಿಗೆ ಖರೀದಿ ಮಾಡಿಕೊಂಡು ಅಕ್ರಮ ಮರಳು ದಂಧೆ ಮಾಡುವ ಹಣವಂತರ ಪಾಲಿಗೆ ಊರಿಗೆ ಮಿಕ್ಕಿದ ಹುಲಿಯಾಗಿ ಅವನ ಗಂಡಸ್ತನ ನರಗಳನ್ನು ಈ ಕೊಲ್ಲಿನ ಕತ್ತರಿಸಿ ಹಾಕದಿದ್ದರೆ ನನ್ನ ಹೆಸರು ಪ್ರಗತಿಪರ ರೈತನ ಮಗ ಶ್ರೀರಾಮನ ರತ್ನಮ್ಮ, ಶ್ರೀರಾಮನಲ್ಲ.
ತಮ್ಮ, ನೀನು ನುಡಿಯುವ ಕೆಟ್ಟನೆ ಮಾತುಗಳು ಬರೀ ಮಾತುಗಳಾಗಿ ಉಳಿಯಬಾರದು. ರೈತ ಜನಾಂಗ ಈ ಭೂಮಿಯಲ್ಲಿ ದುಡಿದು ದೇಶಕ್ಕೆ ಅನ್ನ ಹಾಕುವ ಕಾಯಕ ಯೋಗಿಯ ಕಿವಿಗೆ ಬಿತ್ತಬೇಕಾದರೆ ಸತ್ಯ, ನ್ಯಾಯ, ನೀತಿ, ಧರ್ಮವೆಂಬ ನಿನ್ನ ಪದವನ್ನು ಉಸಿರಾಗಿ ಇರಿಸಿಕೊಂಡು ರೈತ ಜನಾಂಗ ವಂಚನೆಗೈಯುವ ದುಷ್ಟರ ವಿರುದ್ಧ ಹೋರಾಡಿ ಹಠ ತೊಟ್ಟು ಶೇರೆಂಬ ಬಿಡಿನಾಗರನಾಗಿ ಕಚ್ಚಿ ರೈತರ ಹಸಿರು ದೇಶದ ಉಸಿರು ಎಂಬ ಪದವನ್ನು ಜೀವಂತ ಉಳಿಸುವ ಗುರಿ ನಿನ್ನಿಂದ ಸಾಧ್ಯ ತಮ್ಮ, ನಿನ್ನಿಂದ ಸಾಧ್ಯ.
ಅಣ್ಣ, ಈ ಶರೀರ ಬಿಳಿ ಜೋಳದ ರೊಟ್ಟಿ ಕೊಂಡಿ ಪಲ್ಯ ಸಂಕಟ್ಟಿ ಹಾರಿಕೊಂಡ ಬೆಳ್ಳವೇ ಅಣ್ಣ ಇದು. ರೈತ ಮಕ್ಕಳಿಗೆ ಅನ್ಯಾಯ ಮೋಸದ ಪಾಪದ ರುಂಡವನ್ನು ಈ ರೈತ ಹಿಡಿದ ಗಂಡು ಕೊಲೆಯ ಕೊಚ್ಚಿ ಹಾಕಿ ರೈತನೇ ಈ ದೇಶದ ಬೆನ್ನೆಲುಬೆಂದು ಸಾಧಿಸಿ ತೋರಿಸುವುದೇ ನನ್ನ ಗುರಿ. ಆಶೀರ್ವಾದ ಮಾಡಣ್ಣ.
ತಮ್ಮ, ಎದ್ದೇಳು. ನಿನ್ನ ಅಣ್ಣನ ಅತ್ತಿಗೆ ಆಶೀರ್ವಾದ ಸದಾ ನಿನ್ನ ಮೇಲಿರುತ್ತದೆ.
ಬಾರಪ್ಪ ಮೈದನ, ಈಗ ಬಂದೇನು?
ಬಾರಪ್ಪ ಮೈದುನ, ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ ತಾನೇ? ನಿನ್ನ ವಿದ್ಯಾಭ್ಯಾಸ ಹೇಗ್ ನಡೀತಾ ಇದೆ ಕಣೋ?
ಅತ್ತಿಗೆಮ್ಮ, ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ವಿದ್ಯಾಭ್ಯಾಸವು ತುಂಬಾ ಚೆನ್ನಾಗಿ ನಡೆಯುತ್ತಿದೆ. ಹ್ಞೂ, ಅದಿರ್ಲಿ ಅಣ್ಣ, ಈಗ ನನಗೆ ಅರ್ಜೆಂಟ್ ಆಗಿ 50,000 ರೂಪಾಯಿ ಹಣ ಬೇಕು.
ತಮ್ಮ, ಮೊನ್ನೆ ತಾನೇ ನೀನು ಓದುವ ಕಾಲೇಜಿನ ಫೀಸು ಮತ್ತು ಹಾಸ್ಟೆಲ್ ಫೀಸು ಕಟ್ಟಿ ನಿನ್ನ ಖರ್ಚಿಗೆ 10,000 ರೂಪಾಯಿ ಕೊಟ್ಟು ಬಂದಿನಂತ ಹೇಳಿದನಲ್ಲ ಅಣ್ಣ.
ತಮ್ಮ ನಾಗೇಶ, ಮೊನ್ನೆ ತಾನೇ ನಿನ್ನ ಕಾಲೇಜ್ ಬಿಟ್ಟು, ಮೊನ್ನೆ ತಾನೇ ಮನೆಯಲ್ಲಿ ಇದ್ದ ಬಿದ್ದ ರೊಕ್ಕವನ್ನೆಲ್ಲ ಗೊಳೆ ಮಾಡಿಕೊಂಡು ನಿನ್ನ ಕಾಲೇಜ್ ಫೀ ಕಟ್ಟಿ ಬಂದಿದ್ದೇನಲ್ಲ, ಮತ್ಯಾವ ಕೆಲಸಕ್ಕೆ ಬೇಕು ಹೇಳು ನಾಗೇಶ.
ಅಣ್ಣ, ನಾನು ನನ್ನ ಗೆಳೆಯರು ಕೂಡಿಕೊಂಡು ಪ್ರವಾಸಕ್ಕೆ ಹೊರಟಿದ್ದೇವೆ. ಅದಕ್ಕಾಗಿ ನನಗೆ ಹಣ ಬೇಕು.
ಹಲೋ ದಡ್ಡ, ನಿಂತ ಕಾಲ ಮೇಲೆ ಹಣ ಕೇಳಿದರೆ ಮನೆಯಲ್ಲಿ ನಾವೇನು ರೊಕ್ಕದ ನಡೆಸಲು ತಮ್ಮ?
ಅಣ್ಣ, ಅಂದರೆ ನಾನು ನನ್ನ ಗೆಳೆಯರ ಜೊತೆ ಕೂಡಿಕೊಂಡು ಪ್ರವಾಸಕ್ಕೆ ಹೋಗುವುದು ನಿಮಗೆ ಇಷ್ಟವಿಲ್ಲವೆಂದಾಯ್ತು.
ಮೈದುನ, ಮೋಜು ಮಸ್ತಿ ಪ್ರವಾಸ ಮಾಡುವುದು ಹಣ ಇದ್ದವರು ಮಾತ್ರ. ನಮ್ಮಂತ ದುಡ್ಡು ತಿಂದವರಿಗೆ ಯಾಕೆ ಬೇಕು ಈ ಮೋಜು ಪ್ರವಾಸದ ಚಿಂತೆ?
ಅತ್ತಿಗೆಮ್ಮ, ಅಣ್ಣ ತಮ್ಮಂದಿರ ನಡುವೆ ಕಡ್ಡಿ ಆಡ್ಸಿಗೆ ಬರಬೇಡಮ್ಮ. ಅಣ್ಣ, ನೀನು ಹಣ ಕೊಡ್ತೀಯೋ ಇಲ್ಲೋ ಒಂದೇ ಹೇಳು.
ತಮ್ಮ, ಸಿಟ್ಟಿನ ಭರದಲ್ಲಿ ಬುದ್ಧಿಯನ್ನು ಕೊಡಬೇಡ. ಇವತ್ತೊಂದು ದಿವಸ ಆದ್ರೂ ನನಗೆ ಟೈಮ್ ಕೊಡು. ನಾಳೆ ಎಲ್ಲಿಯಾದರೂ ಯಾರ ಹತ್ತಿರ ಹಣ ಕೇಳಿಕೊಂಡು ಬಂದು ನಿನಗೆ ಕೊಟ್ಟೆ ಕೊಡ್ತೇನೆಪ್ಪ, ಕೊಟ್ಟೆ ಕೊಡ್ತೇನೆ.
ತಮ್ಮ ನಾಗೇಶ, ಮೊನ್ನೆ ತಾನೇ ದಲ್ಲಾಳಿ ಅಂಗಡಿ ಹತ್ತಿರ ಹೋಗಿ 1 ಲಕ್ಷ ರೂಪಾಯಿ ತೆಗೆದುಕೊಂಡು ನಿನ್ನ ಕಾಲೇಜ್ ಫೀ ಕಟ್ಟಿ ಬಂದಿರ್ತೇನೆ. ಮತ್ತೆ ಹೋಗಿ ಹಣ ಕೇಳಿದರೆ ಯಾರು ಕೊಡ್ತಾರೆ ನಾಗೇಶ, ಯಾರು ಕೊಡ್ತಾರೆ?
ಅಣ್ಣ, ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಈಗ ನನಗೆ ಹಣ ಬೇಕು ಅಂದ್ರೆ ಬೇಕು ಅಷ್ಟೇ.
ಮಾವನವ್ರೆ, ಯಾರ ಹತ್ರ ಆದ್ರೂ ಸಾಲ ಗೀಲ ಮಾಡಿ ನಿಮ್ಗೆ ದುಡ್ಡು ಕೊಟ್ಟು ಕಳಿಸ್ಬಿಡಿ ಮಾವ.
ನೋಡು ಲಕ್ಷ್ಮಿ, ಈ ರೈತರ ಗೋಳು ಈ ನಾಡಿನಲ್ಲಿ ಕೇಳುವರಾರು. ಮೊದಲೇ ಮೊದಲೇ ಮಳೆರಾಯರ ವಿಕೋಪಕ್ಕೆ ಸಿಲುಕಿ ಇದ್ದ ಬಿದ್ದ ಪೌರುಗಳೆಲ್ಲ ನೆಲಕಚ್ಚಿದ್ದಾವೆ. ಅಂಥದ್ರಲ್ಲಿ ಯಾರ ಹತ್ತಿರ ಹೋಗಿ ಕೇಳಲಿ 50,000 ರೂಪಾಯಿಯನ್ನು? ಯಾರ ಹತ್ತಿರ ಹೋಗಿ ಕೇಳಲಿ?
ನೋಡಿ, ನಾನು ಓದುವುದು ನಿಮಗೆ ಇಷ್ಟವಿಲ್ಲವೆಂದ ಮೇಲೆ ಇನ್ನು ಮುಂದೆ ಈ ಮನೆಯಲ್ಲಿ ನನ್ನ ಅವಶ್ಯಕತೆ ಇಲ್ಲವೆಂದಂತಾಯ್ತು. ನಾನೇನು ಹೊರಡುತ್ತೇನೆ.
ಮೈದುನ, ನೀನು ನಿನ್ನನ್ನು ಓದಿಸುವ ಸಲುವಾಗಿ ಇವರೆಲ್ಲ ಎಷ್ಟೊಂದು ಕಷ್ಟ ಪಡ್ತಾ ಇದ್ದಾರೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊ ಮೈದುನ.
ಅತ್ತಿಗೆಮ್ಮ, ಅರ್ಥ ಅನರ್ಥಗಳ ಬಗ್ಗೆ ನನಗೆ ತಿಳಿಸಲು ಬರಬೇಡಿ. ನಾನೊಬ್ಬ ಮೊದಲೇ ಮಹಾನ್ ಹಠವಾದಿ. ಹಿಡಿದ ಹಠ ಗೆಲ್ಲುವವರೆಗೂ ಹೋರಾಡುವ ಕ್ರೂರ ವ್ಯಕ್ತಿ ನಾನು.
ರೇಖಾ, ಲಕ್ಷ್ಮಿ, ಹೀಗೆ ನಾವು ಏನೇ ಹೇಳಿದರೂ ತಿಳಿದುಕೊಳ್ಳುವ ಬುದ್ಧಿ ಅವನಿಗಿಲ್ಲ. ಅಂದಾಗ ಯಾರೇನು ಮಾಡುವುದು? ರೇಖಾ, ಮೊನ್ನೆ ನೀನು ತವರ ಮನೆಗೆ ಹೋದಾಗ ನಿನ್ನ ಅಣ್ಣಂದಿರು ಬಂಗಾರ ಸರವನ್ನು ಕೊಟ್ಟಿದ್ದಾರಲ್ಲ, ಅದನ್ನು ತೆಗೆದುಕೊಂಡು ಬಂದು ಇವನ ಕೈಯಲ್ಲಿ ಕೊಡು. ಅದನ್ನು ಮಾರಿ ಬಂದ ಹಣವನ್ನು ತೆಗೆದುಕೊಂಡು ಪ್ರವಾಸಕ್ಕೆ ಹೋಗಲಿ.
ನಿಲ್ಲು ಅತ್ತಿಗೆಮ್ಮ. ಅಣ್ಣ, ಅತ್ತಿಗೆಮ್ಮ ಪ್ರೀತಿಯಿಂದ ತವರ ಮನೆಗೆ ಬಂಗಾರ ಸರವನ್ನು ತಂದದ್ದು, ಅದನ್ನು ನಾವು ಮಾರಿದ್ರೆ ನಮ್ಮ ಮನೆತನಕ್ಕೆ ಅಪಮಾನ, ನಮ್ಮ ಮನೆತನಕ್ಕೆ ಅಪಮಾನ. ನಾನು ಮೊನ್ನೆ ತಾನೇ ಕುಸ್ತಿಯಲ್ಲಿ ಗೆದ್ದ 5 ತೊಲಿ ಬಂಗಾರದ ಕಡೆಯಿದೆ. ಅದನ್ನು ಮಾರಿ ತಮ್ಮನಿಗೆ ಹಣ ಕೊಟ್ಟು ಕಳಿಸ್ತೇನೆ, ನಾ ಕೊಟ್ಟು ಕಳಿಸ್ತೇನೆ.
ಅಣ್ಣ, ನಿನ್ನ ಬಂಗಾರವನ್ನು ಮಾರಿಸಿ ನಿನ್ನ ದೃಷ್ಟಿಯಲ್ಲಿ ನಾನು ಸಣ್ಣವನಾಗಲಾರೆ.
ತೆಗೆದುಕೋ ತಮ್ಮ.
ತಮ್ಮ ನಾಗೇಶ, ಬಾರಪ್ಪ ಇಲ್ಲಿ. ತೆಗೆದುಕೊಳ್ಳು ನನ್ನ ಬಂಗಾರ ಚೈನವನ್ನು. ಇದನ್ನು ಮಾರಿಯಾದರೂ ನಿನ್ನ ಗೆಳೆಯರೊಂದಿಗೆ ಪ್ರವಾಸಕ್ಕೆ ಹೋಗಿ ಬಾ ತಮ್ಮ, ಪ್ರವಾಸಕ್ಕೆ ಹೋಗಿ ಬಾ.
ಅಣ್ಣ, ನಿಮ್ಮೆಲ್ಲರ ಉದಾರದ ಗುಣದ ಮುಂದೆ ನಾನೊಬ್ಬ ಸಣ್ಣವನಾಗಿ ಬಿಟ್ಟೆ. ನನ್ನ ತಪ್ಪನ್ನು ಕ್ಷಮಿಸಿಬಿಡಿ.